ಹಲೋ, ನಮಸ್ತೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಂತ ಹೇಳಿದರೆ, ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಅದ್ರದ್ದು ಪಾರ್ಟ್ ಟೂ ವರ್ಷನಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಏನಂತ ಹೇಳಿದರೆ, ಏನೆಲ್ಲ ದಾಖಲಾತಿಗಳು ಬೇಕು ಮಗುದು, ನಾವು ಇದನ್ನು ಪಡ್ಕೊಳೋದು ಹೆಂಗೆ ಪಡ್ಕೋಬೇಕು, ಎಲ್ಲಿ ಏನನ್ನು ಸಬ್ಮಿಟ್ ಮಾಡಬೇಕು ಅಂತೇಳಿ. ಹದಿನೆಂಟು ವರ್ಷ ಆಗಿದೆ. ಸೊ ನಮ್ಮ ಪೇರೆಂಟ್ಸ್ಗಳು ಮರ್ತಿರ್ತಾರೆ ಇದನ್ನು. ಆ ಒಂದು ಉದ್ದೇಶಕ್ಕೆ ಹದಿನೆಂಟು ವರ್ಷ ಈ ಆಗಸ್ಟಿಗೆ ಆಗಸ್ಟಿಗೆ ಹದಿನೆಂಟು ವರ್ಷ ಆಗಿದೆ. ಬಟ್ ಡೇಟ್ ಆಫ್ ಇಶ್ಯೂ ನೋಡ್ಕೋಬೇಕಾಗುತ್ತೆ ನಾವು. ಅಂದರೆ ಯಾವ ಡೇಟಲ್ಲಿ ನಮಗೆ ಬಾಂಡ್ ಸಿಕ್ಕಿದೆ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಆ್ಯಕ್ಚುಲಿ ಇನ್ಶೂರೆನ್ಸಲ್ಲಿ ಬಾಂಡ್ ಸಿಕ್ಕು ಅಲ್ಲಿಂದ ಹದಿನೈದು ದಿನ ಒಂದು ತಿಂಗಳು ಮೆಚುರಿಟಿ ಡೇಟ್ ಇರುತ್ತೆ. ಬಟ್ ಅಲ್ಲಿ ನಿಮ್ಮ ಮಗುವಿಗೆ ಅದು ಹದಿನೆಂಟು ವರ್ಷ ಆಗಿರಬೇಕು. ಇದೆಲ್ಲ ಒಂದಷ್ಟು ಕ್ವಶನ್ಗಳು ನಿಮ್ಮ ತಲೆಯಲ್ಲಿ ಇರುತ್ತೆ. ಅದಕ್ಕೆಲ್ಲ ಉತ್ತರ ಕೊಡಲಿಕ್ಕೆ ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ಗೆ ಲೈಕ್ ಮಾಡಿ. ಇದೆಲ್ಲ ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ, ನೀವು ಯಾವುದೇ ರೀತಿಯ ಅಮೌಂಟನ್ನು ಪೇ ಮಾಡೋದಿರಲ್ಲ. ಇದೇ ರೀತಿ ಹೊಸ ಹೊಸ ವಿಷಯಗಳನ್ನ ನಾನು ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಎಲ್ಲರೂ ಸಹಕಾರ ಮಾಡ್ತಾ ಇದ್ದೀರಾ, ನಿಮ್ಮ ಸಹಕಾರಕ್ಕೆ ನಾನು ಯಾವತ್ತೂ ಚಿರಋಣಿ. ನನ್ನ ಚಾನಲ್ ತುಂಬ ಚೆನ್ನಾಗಿ ಬೆಳೆಯೋ ಥರ ನೀವೆಲ್ಲರೂ ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊತೀನಿ. ಸೊ ಇವಾಗ ತುಂಬ ಮಾತಾಡೋದಿಲ್ಲ. ನಾವು ಭಾಗ್ಯಲಕ್ಷ್ಮಿದು ಕೇಳಕ್ಕೆ ಬಂದರೆ ಇವ್ರದೇ ಇವ್ರು ಹೇಳ್ತಾ ಇದ್ದಾರೆ ಅಂತ ಬೈಕೋಬೇಡಿ, ಭಾಗ್ಯಲಕ್ಷ್ಮಿದೇ ಹೇಳ್ತೀನಿ ಇವಾಗ. ಸೊ ಏನಂತೇಳಿದರೆ, ನಿನ್ನೆ ವಿಡಿಯೋದಲ್ಲಿ ನಾನು ದಾಖಲಾತಿಗಳ ಬಗ್ಗೆ ಹೇಳಿದೆ. ಭಾಗ್ಯಲಕ್ಷ್ಮಿ ಬಾಂಡ್ ಯಾರಿಗೆ ಸಿಕ್ಕಿದೆ, ಎಷ್ಟು ಜನಕ್ಕೆ ಸಿಕ್ಕಿದೆ, ಏನು ಅಮೌಂಟ್ ಬರುತ್ತೆ ಅನ್ನೋದನ್ನು ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಂತ ಹೇಳಿದರೆ, ಭಾಗ್ಯಲಕ್ಷ್ಮಿ ಬಾಂಡ್ಗೆ ಒಂದಷ್ಟು ಪಟ್ಟಿಗಳಿದೆ, ಅದರಲ್ಲಿ ಒಳಪಟ್ಟಿರಬೇಕು. ಹಂಗಿದ್ರೆ ಮಾತ್ರ ಭಾಗ್ಯಲಕ್ಷ್ಮಿ ಬಾಂಡು ಬರುತ್ತೆ. ಸೊ ಅದು ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ನಾವು ಇದನ್ನು ಹೆಂಗೆ ಪಡ್ಕೋಬೇಕು ಅಂತ ಇವಾಗ ಹೇಳ್ತೀನಿ. ಇನ್ನೂ ಒಂದು ಸಲ ಹೇಳ್ತೀನಿ, ಭಾಗ್ಯಲಕ್ಷ್ಮಿ ಬಾಂಡ್ ಕಳೆದೋಗಿದ್ರೆ ಅದು ಎಫ್ ಐ ಆರ್ ಮುಖಾಂತರನೇ ಕಂಪ್ಲೇಂಟ್ ಆಗಿರಬೇಕು ಅಂತ ಹೇಳ್ತಿದ್ದಾರೆ. ಬಟ್ ಇದು ನಮಗೆ ಬಂದಿರತಕ್ಕಂಥ ಮಾಹಿತಿ ಇದೆ. ಇದ್ರ ಬಗ್ಗೆ ಇನ್ನೂ ಕ್ಲಿಯರ್ ಇನ್ಫಾರ್ಮೇಷನ್ ಬಂದಾಗ ನಾನು ನಿಮಗೆ ಹೇಳ್ತೀನಿ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ ಆಲ್ರೆಡಿ ಇದ್ರದ್ದು ಏನೆಲ್ಲ ಪೂರ್ವ ತಯಾರಿ ಮಾಡ್ಕೋಬೇಕು, ನಾವು ಆ ಒಂದು ಪೂರ್ವ ತಯಾರಿ ಮಾಡ್ಕೊತಾ ಇದ್ದೀವಿ. ಭಾಗ್ಯಲಕ್ಷ್ಮಿ ಯೋಜನೆ ಅವಾಗಿರೋದು, ಇವಾಗ ಸುಕನ್ಯಾ ಸಮೃದ್ಧಿ ಅಂತ ಆಗಿದೆ. ಹೆಸರು ಚೇಂಜ್ ಆಗಿದೆ ಬಿಟ್ಟರೆ ಯೋಜನೆ ಏನು ಬದಲಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸುಕನ್ಯಾ ಸಮೃದ್ಧಿ ಅಂತ ಆಗಿದೆ, ಅವಾಗ ಭಾಗ್ಯಲಕ್ಷ್ಮಿ ಅಂತ ಇತ್ತು, ಇವಾಗ ಸುಕನ್ಯಾ ಸಮೃದ್ಧಿ ಅಂತ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಒಂದು ಕೆಲಸನ ಆಲ್ರೆಡಿ ಇದು ಮೆಚುರಿಟಿಗೆ ಬಂದಿರೋದ್ರಿಂದ ಈ ಒಂದು ಕೆಲಸನ ನಾವು ಆಲ್ರೆಡಿ ಪೂರ್ವ ಸಿದ್ಧತೆ ಮಾಡ್ಕೊಳ್ತಾ ಇದ್ವಿ. ಇದು ಹೇಗೆ ತಲುಪಿಸ್ಬೇಕು ಏನು ಅನ್ನೋದನ್ನು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಮತ್ತು ಎಲ್ಲೋ ಒಂದು ಕಡೆ ಹೇಳಿರೋದು ನಮಗೆ ಸರ್ಕಾರದಲ್ಲಿ ಹಣ ಕಡಿಮೆ ಇದೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಬಟ್ ಇದು ಸರ್ಕಾರಕ್ಕೆ ಸಂಬಂಧಪಡಲ್ಲ. ಸರ್ಕಾರ ಆಲ್ರೆಡಿ ಮಗುವಿನ ಹೆಸರಿಗೆ ನಾನು ಏನಂತ ಹೇಳಿದರೆ ಎಲ್ ಐ ಸಿ ಮತ್ತು ಪೋಸ್ಟ್ ಆಫೀಸಲ್ಲಿ ಡೆಪಾಸಿಟ್ ಮಾಡಿರೋದಿದೆ ಇದು. ಅಂದರೆ ಅವಾಗಿನ ಒಂದು ಇನ್ಫಾರ್ಮೇಷನ್ನು ಮತ್ತು ನನ್ನ ನಾಲೆಡ್ಜ್ ಪ್ರಕಾರ ಸರ್ಕಾರ ಬಾಂಡನ್ನು ಕೊಟ್ಟಿದೆ, ಎಲ್ ಐ ಸಿ ಅಂತ ಕೊಟ್ಟಿದೆ ಅಂತ ಹೇಳಿದರೆ ಎಲ್ ಐ ಸಿ ಅನ್ನೋ ಸಿಂಬಲನ್ನು ಹಾಗೆ ಹಾಕಿ ಕೊಡ್ಲಿಕ್ಕೆ ಬರಲ್ಲ. ಇದು ನಾನು ನಿನ್ನೆ ಯಾವುದೋ ವಿಡಿಯೋ ನೋಡ್ಬೇಕಾದ್ರೆ ನಾನು ನೋಡಿದ್ದು, ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರ ಭಾಗ್ಯಲಕ್ಷ್ಮಿ ಹಣ ಕೊಡೋದಿಲ್ಲ ಅನ್ನೋ ಒಂದು ಇತ್ತು. ಬಟ್ ಇದು ರಾಂಗ್ ಇನ್ಫಾರ್ಮೇಷನ್ ನನ್ನ ಪ್ರಕಾರ. ಯಾಕಂತೇಳಿದರೆ ಒಂದು ಬಾಂಡ್ ಅಂತ ರಿಲೀಸ್ ಮಾಡ್ತಾರೆ ಅಂತ ಹೇಳಿದರೆ ಅಲ್ಲಿಗೆ ಅವ್ರ ಅಮೌಂಟ್ ಹೋದಾಗ ಮಾತ್ರನೇ ಅವ್ರು ಬಾಂಡ್ ಕೊಡೋದು. ಯಾವುದೇ ಒಂದು insurance company I R D A ಅಥಾರಿಟಿಯಲ್ಲಿ work ಮಾಡ್ತಾ ಇದೆ ಅಂತ ಹೇಳಿದರೆ ಅವರಿಗೆ ಅಮೌಂಟ್ ಕಟ್ಟಿದ್ರೇ ಅವ್ರು ಅಲ್ಲಿಂದ ಒಂದು ರೆಸಿಪ್ಟನ್ನು ಕೊಡೋದಿದೆ. ಇದನ್ನು ಸರ್ಕಾರ ಕೊಡಬೇಕಾಗಿಲ್ಲ, ಸರ್ಕಾರಕ್ಕೆ ಏನು ದಾಖಲಾತಿನ ಸಲ್ಲಿಸಬೇಕು ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಇದು ನನ್ನ ನಾಲೆಡ್ಜ್ ಪ್ರಕಾರ, ಇಲ್ಲಿವರೆಗೂ ನಾನೇನು ತಿಳ್ಕೊಂಬಂದಿದ್ದೀನೋ ಅದು ಆ ಪ್ರಕಾರ. ಯಾಕಂದರೆ ಇನ್ಶೂರೆನ್ಸಲ್ಲಿ ವರ್ಕ್ ಮಾಡಿದ್ರು ಮಾಡಿರೋದ್ರಿಂದ ನನಗೆ ಇದ್ರ ಬಗ್ಗೆ ಗೊತ್ತಿದೆ. ಎಲ್ ಐ ಸಿನಲ್ಲಿ ಡೆಪಾಸಿಟ್ ಆಗಿದೆ, ಎಲ್ ಐ ಸಿ ಕಡೆಯಿಂದನೇ ದುಡ್ಡು ಬರಬೇಕು. ಪೋಸ್ಟ್ ಆಫೀಸಲ್ಲಿ ಡೆಪಾಸಿಟ್ ಆಗಿದೆ, ಪೋಸ್ಟ್ ಆಫೀಸ್ ಕಡೆಯಿಂದನೇ ಬರಬೇಕು. ಸರ್ಕಾರ ಎತ್ಬಿಟ್ಟು ಇವಾಗ ಒಂದು ಲಕ್ಷ ತೊಂಬತ್ತೇಳು ಸಾವಿರ, ಒಂದು ಲಕ್ಷದ ಐವತ್ತೆರಡು ಸಾವಿರ ಸರ್ಕಾರ ಕೊಡೋದಿಲ್ಲ. ಬಾಂಡ್ ನಿಮಗೆ ಎಲ್ಲಿಂದ ಬಂದಿದೆ ಅಲ್ಲಿಂದಾನೇ ಅಮೌಂಟ್ ಬರುತ್ತೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ರಿ, ಗೊತ್ತಾಯ್ತಲ್ವಾ? ಸೊ ಇವಾಗ ಇದಕ್ಕೆ ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅಂತ ನೋಡೋದಾದರೆ, ಮಗು ಬಂದು ಎಂಟನೇ ತರಗತಿವರೆಗೂ ಕಂಪಲ್ಸರಿ ಓದಿಸಿರ್ಬೇಕು. ಮಧ್ಯದಲ್ಲಿ ಬಿಡಿಸಿದ್ದೀರ ಅಂದರೆ ನಿಮಗೆ ದುಡ್ಡು ಬರೋದಿಲ್ಲ. ನೀವು ಸರ ಅದನ್ನು ಕೇಳೋದಕ್ಕೂ ಹೋಗ್ಬೇಡಿ. ಸಿ ಡಿ ಪಿ ಒ office ಹತ್ರ ಅದು ಕೇಳೋದಕ್ಕೂ ಹೋಗಬೇಡಿ. C D P O office ಅಂದರೆ ಗೊತ್ತಿಲ್ಲ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗೊತ್ತಾಯ್ತಲ್ವಾ? ಎಷ್ಟೋ ಜನಕ್ಕೆ ಕೆಲವೊಂದು ವರ್ಡ್ಗಳು ಗೊತ್ತಾಗೋದಿಲ್ಲ. ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಿಂಗಂದರೆ ಏನು ಅಂತ ನಾನು ಹೇಳ್ತೀನಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸಿ ಡಿ ಪಿ ಒ ಅನ್ನೋ ಆಫೀಸರ್ ಇರ್ತಾರೆ. ಈ ಎಲ್ಲ ದಾಖಲಾ ಈ ಒಂದು ಸ್ಕೀಮ್ಗಳಿಗೆ ಅವರೇ ಸಂಬಂಧಪಡೋದು. ಅಂಗನವಾಡಿದು ಅಂಗನವಾಡಿಗೆ ಸಂಬಂಧಪಟ್ಟಂಥ ಯಾವುದೇ ವಿಚಾರಗಳಿದ್ದರೂ ಸಿ ಡಿ ಪಿ ಒ ಅವರಿಗೇನೆ ಸಂಬಂಧಪಡೋದಾಗಿದೆ, ಗೊತ್ತಾಯ್ತಲ್ವಾ? ಸೊ ಇವಾಗ ಇನ್ನೊಂದು ಬಂದು ಮಗು ಎಂಟನೇ ಕ್ಲಾಸ್ವರೆಗೂ ಓದಿದೆ ಅಂತ ಹೇಳ್ತೀವಿ ನಾವು, ಹೇಳ್ತೀರಲ್ಲ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿನೂ ಕೊಡಬೇಕು. ಮಗು ಎಂಟನೇ ಕ್ಲಾಸ್ವರೆಗೂ ಓದಿದೆ ಅನ್ನೋ ಒಂದು ದಾಖಲಾತಿನೂ ನೀವು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ಪೋಷಕರು ಬಂದು ಬಿ ಪಿ ಎಲ್ ಕಾರ್ಡಿಗೆ ಬಿ ಪಿ ಎಲ್ ಕಾರ್ಡಿಗೆ ಅರ್ಹರಾಗಿರಬೇಕು. ಎ ಪಿ ಎಲ್ಲಲ್ಲಿದ್ದರೆ ಬರೋದಿಲ್ಲ. ಆವಾಗ ಬಿ ಪಿ ಎಲ್ ಇತ್ತು, ಇವಾಗ ಎ ಪಿ ಎಲ್ ಆಗಿದೆ ಅಂದರೆ ಮೇ ಬಿ ನನ್ನ ಪ್ರಕಾರ ಇದು ಬರೋದಿಲ್ಲ. ಮತ್ತು ಕಾರ್ಡಲ್ಲಿ ಕಂಪಲ್ಸರಿ ಮಗುವಿನ ಹೆಸರು ಇರಬೇಕು. ಮದುವೆ ಆಗಿ ಹೋಗಿದ್ರೆ ನಡೆಯುತ್ತೆ. ಹದಿನೆಂಟು ವರ್ಷ ತುಂಬಿದೆ ಮದುವೆ ಮಾಡಿದ್ದೀವಿ ಅಂದರೆ ನಡೆಯುತ್ತೆ, ದುಡ್ಡು ಬರುತ್ತೆ. ಬಿಲೋ ಏಯ್ಟೀನ್ ಇಯರ್ಸ್ ಇತ್ತು ಅಂತ ಹೇಳಿದರೆ ಬರೋದಿಲ್ಲ. ನೆಕ್ಸ್ಟ್ ಆದಾಯದ ಮಿತಿ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷದ ಒಳಗಡೆನೆ ಆದಾಯದ ಮಿತಿ ಇರಬೇಕು. ಅದಕ್ಕಿಂತ ಜಾಸ್ತಿ ಇತ್ತಂತೇಳಿ ಬರೋದಿಲ್ಲ. ಏನಕ್ಕೆ ಬರೋದಿಲ್ಲ? ಇವಾಗ ನೋಡ್ತಾ ಇದ್ರ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಅಲ್ಲ ಸಾರಿ ಗೃಹಲಕ್ಷ್ಮಿ, ರೇಷನ್ ಕಾರ್ಡು ಇದೆಲ್ಲ ನೋಡ್ತಾ ಇದ್ರ, ಇದನ್ನ ಅದೇ ಥರನೇ. ಇಲ್ಲ ನಿಮ್ದು ಎ ಪಿ ಎಲ್ ಇತ್ತು, ಬಿ ಪಿ ಎಲ್ ಇತ್ತು, ಇವಾಗ ಚೇಂಜ್ ಆಗಿದೆ, ಆದಾಯ ಜಾಸ್ತಿ ಆಗಿದೆ, ನೀವು ಸರ್ಕಾರಿ ನೌಕರರಿದ್ದೀರ, ಅದಿದ್ರೆ ಇದಿದ್ರೆ ಹೇಳ್ತಾರೆ. ಇನ್ನು ಇದು ಸ್ಟಾರ್ಟ್ ಆಗುತ್ತೆ ಇವಾಗ, ಇನ್ನೊ ಇನ್ನೊಂದು ತಿಂಗಳಲ್ಲಿ ಇದ್ರದ್ದು ಸ್ಟಾರ್ಟ್ ಆಗುತ್ತೆ, ಯಾರ್ಯಾರ್ದು ಏನೇನಿದೆ ಅಂತೇಳಿ ಎಲ್ಲ ಬರ್ತಾ ಹೋಗುತ್ತೆ, ನೋಡ್ತಾ ಹೋಗಿ. ನೆಕ್ಸ್ಟ್ ಬಾಲ್ಯ ವಿವಾಹ ಆಗಿರ್ಬೋದು, ಮತ್ತು ಬಾಲಕಾರ್ಮಿಕ ಪದ್ಧತಿಯಲ್ಲಿ ಆ ಮಗು ಇರಬಾರ್ದು. ಇನ್ನೊಂದೇನಪ್ಪ ಅಂತೇಳಿದರೆ ಕರ್ನಾಟಕದ ನಿವಾಸಿ ಆಗಿರಬೇಕು. ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಕರ್ನಾಟಕದ ನಿವಾಸಿ ಆಗಿರಬೇಕು. ಫಾರಿನಲ್ಲಿ ಹೋಗಿದ್ದಾರೆ, ಫಾರಿನ್ ಕಂಟ್ರಿಲಿ ಇದ್ದಾರೆ ಅಂದರೆ ಇದು ಬರೋದಿಲ್ಲ. ಇಲ್ಲಿ ಅವ್ರ ಕಾರ್ಡೇ ಇರಲ್ಲ. ಫಾರಿನಿಗೆ ಹೋಗಿದ್ದಾರೆ ಅಂತೇಳಿದರೆ ಆದಾಯ ಎಷ್ಟಿರೋ ಫಾರಿನಿಗೆ ಹೋಗಿರ್ತಾರೆ ಲೆಕ್ಕ ಹಾಕಿ ಅವರಿಗಿದು ಬರೋದಿಲ್ಲ. ಇನ್ನೊಂದು ಮೂವತ್ತು ಮೂವತ್ತು ಲಕ್ಷ ಜನ ಇದರಲ್ಲಿ ಅಪ್ಲೈ ಮಾಡಿದ್ದು ಅಂತ ಹೇಳಿದರು. ಸೊ ನಿನ್ನೆದ್ರಲ್ಲಿ ನಾನು ಹೇಳಿದ್ದೀನಿ, ಸುಮಾರು ಒಂದು ಮೂವತ್ತ್ನಾಲ್ಕು ಲಕ್ಷದವರೆಗೂ ಏನೋ ಅಪ್ಲೈ ಮಾಡಿದ್ದಾರೆ ಅಂತ ಹೇಳಿದ್ದೀನಿ. ಸೊ ಇಲ್ಲಿ ಮೂವತ್ತು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟು ಜನ ಅಪ್ಲೈ ಮಾಡಿದ್ದಾರೆ ಮತ್ತು ಕಾರ್ಡ್ ಸಿಕ್ಕಿದೆ. ಅಮೌಂಟ್ ಯಾವಾಗ ಬರುತ್ತೆ ಅಂದರೆ ಡೇಟ್ ಆಫ್ ಇಶ್ಯೂ ನಿಮ್ಮ ಬಾಂಡಲ್ಲಿ ಕೊಟ್ಟಿರ್ತಾರೆ. ಹದಿಮೂರು ಸಾವಿರದ ಮುನ್ನೂರು ಇಲ್ಲ ಹತ್ತೊಂಬತ್ತು ಸಾವಿರದ ಮುನ್ನೂರು ಇಲ್ಲ ಹದಿನೆಂಟು ಸಾವಿರದ ಏಳ್ನೂರ ಐವತ್ತು ಅಂತ ಕೊಟ್ಟಿರ್ತಾರೆ. ಆ ಕೊಟ್ಟಿರೋ ಡೇಟ್ ಕೆಳಗಡೆ ಡೇಟ್ ಆಫ್ ಇಶ್ಯೂಸ್ ಅಂತ ಇರುತ್ತೆ ಮತ್ತು ಮೆಚುರಿಟಿ ಡೇಟ್ ಅಂತ ಇರುತ್ತೆ. ಅದೆರಡನ್ನ ನೀವು ನೋಡ್ಕೊಳ್ಳಿ. ನೋಡಿಕೊಂಡು ಇಷ್ಟು bank pass bank passbook, Aadhaar card, education proof, marriage certificate, photo, ಮತ್ತು ತಂದೆ ತಾಯಿ ಆಧಾರ್ ಕಾರ್ಡು, ಮತ್ತು ನಿವಾಸಿ ದೃಢೀಕರಣ, ಮತ್ತು ರೇಷನ್ ಕಾರ್ಡು, ಈ ಥರದ್ದೆಲ್ಲನೂ ತೊಗೊಂಡು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದು ಎಲ್ಲಿ ಸಬ್ಮಿಟ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಅವ್ರು ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ಬಟ್ ಇಷ್ಟು ಒಂದು ಅಂತೂ ಬೇಕೇ ಬೇಕು ಅನ್ನೋದನ್ನು ಅವರು ಹೇಳಿದ್ದಾರೆ. ಬಟ್ ಇದು ಹೇಗೆ ಬರುತ್ತೆ, ಏನು ಬರುತ್ತೆ, ಯಾವತ್ತಿಂದ ರಿಲೀಸ್ ಮಾಡ್ತಾರೆ, ಇನ್ನೊಂದು ಎರಡು ತಿಂಗಳಂತ ಇದು ಬೇಕೇ ಬೇಕು, ಎರಡು ತಿಂಗಳು ಬೇಕೇ ಬೇಕು. ಏನಕ್ಕೆ ಅಂತ ಹೇಳಿದರೆ ಇದರಲ್ಲಿ ತುಂಬಾ ಪ್ರಿಪ್ರೇಷನ್ ಮಾಡ್ಕೊಳೋದಿರುತ್ತೆ. ಸರ್ಕಾರದವರು ಒಂದಷ್ಟು ರಿಪೋರ್ಟನ್ನು ಸಬ್ಮಿಟ್ ಮಾಡೋದಿರುತ್ತೆ. ಯಾಕಂದರೆ ಎಲ್ ಐ ಸಿ ಅಂತೇಳಿದರೆ ಆ ಒಂದು ಇದರಲ್ಲಿ ಯಾವ ಸರ್ಕಾರ ಇತ್ತೋ ಆ ಸರ್ಕಾರ ಇವಾಗಿಲ್ಲ. ಸೊ ಅವರಲ್ಲಿ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಿರ್ತಾರೆ, ಆ ಒಂದು ಪಾಲಿಸಿಗಳು ಏನಿರುತ್ತಲ್ವ ಅದನ್ನು ಬಂದು ಅವರು ಎಲ್ಲಿ ದುಡ್ಡು ಠೇವಣಿ ಮಾಡಿರ್ತಾರಲ್ವ ಅಲ್ಲಿಗೆ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಇಷ್ಟು ಜನದ್ದು ನಮಗೆ ಮೆಚುರಿಟಿ ಬಂದಿದೆ, ಇಷ್ಟು ಜನದ ಹಣನ ನೀವು ರಿಲೀಸ್ ಮಾಡಬೇಕು ಅನ್ನೋ ಒಂದು ಮಾಹಿತಿ ಕೊಡಬೇಕಾಗುತ್ತೆ. ಇದು ತುಂಬ ಒಂದು ಲೆಂತಿ ಪ್ರೊಸೆಸ್ ಇದೆ. ಸಾಮಾನ್ಯವಾಗಿ ಇನ್ನೊಂದು ಎರಡು ತಿಂಗಳು ಇದು ಆಗ್ಬೋದು. ಅಷ್ಟರಲ್ಲೇ ನಿಮಗೆ ಹೇಳ್ತಾರೆ ನಿಮ್ಮ ಮೆಚುರಿಟಿ ಡೇಟ್ ಏನಾದ್ರು ಹತ್ರ ಇತ್ತು ಅಂತ ಹೇಳಿದರೆ. ಆಲ್ರೆಡಿ ಇದ್ರ ಬಗ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಮೇ ಬಿ ಈ ಡಿಸೆಂಬರ್ ಜನವರಿ ಹೆಂಗೆ ನಿಮಗೆ ಇದ್ರ ಬಗ್ಗೆ ಇನ್ನೊಂದಷ್ಟು ನ್ಯೂಸ್ಗಳು ಬರುತ್ತೆ. ಯಾರ್ಯಾರ್ದೆಲ್ಲ ಮೆಚುರಿಟಿ ಆಗಿದೆ, ಅವ್ರ ಅಮೌಂಟ್ ಹೆಂಗೆ ತೊಗೋಬೋದು ಅನ್ನೋದನ್ನು ಒಂದು ಮಾಹಿತಿ ಸಿಗುತ್ತೆ. ನಾವು ಖಂಡಿತ ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನನ್ನು ಕೊಟ್ಟೇ ಕೊಡ್ತೀವಿ. ಬಟ್ ಇಷ್ಟು ದಾಖಲಾತಿಗಳಂತೂ ಬೇಕೇ ಬೇಕು. ನಿಮಗೆ ಇನ್ನೂ ಟೈಮ್ ಇದೆ, ಇದರಲ್ಲಿ ಯಾವುದೇ ಇಲ್ಲ ಏನೋ ಸರಿಪಡಿಸ್ಬೇಕು ಏನಾದ್ರು ಇತ್ತು ಅಂತೇಳಿದರೆ ನೀವು ಇದನ್ನು ಚೇಂಜಸ್ನ ಮಾಡ್ಕೋಬೋದು. ಮಾಡಿಕೊಂಡ್ರೆ ನಿಮಗೆ ಹಣ ಪಡಿಲಿಕ್ಕೆ ಈಸಿ ಆಗುತ್ತೆ. ಮೊದಲ ಎರಡು ಮಕ್ಕಳಿಗೆ ಮಾತ್ರ ಸಿಗುತ್ತೆ, ಮೂರನೇ ಮಗು ಇದ್ದರೆ ಸಿಗೋದಿಲ್ಲ. ಸೊ ಹೋಪ್ ಈ ಒಂದು ಭಾಗ್ಯಲಕ್ಷ್ಮಿ ಡ ಬಾಂಡ್ ಬಗ್ಗೆ ನಿಮಗೆ ಏನೆಲ್ಲ ಡೌಟ್ ಇತ್ತು, ಏನೆಲ್ಲ ದಾಖಲಾತಿಗಳು ಬೇಕು ಅನ್ನೋದಿತ್ತು, ಅದೆಲ್ಲ ನಿಮಗೆ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು.